ಶಾಸಕಿ ಕಚೇರಿಗೆನೆ ಕನ್ನ ಹಾಕಿದ್ದಾರೆ ಖತರ್ನಾಕ್ ಕಳ್ಳರು. ಗಣಿ ಜಿಲ್ಲೆ ಬಳ್ಳಾರಿಯಲ್ಲಿ ಕದೀಮರ ಕೈಚಳಕ, ಅದು ಕೂಡ ಶಾಸಕಿ ಎಂಪಿ ಲತಾ ಮಲ್ಲಿಕಾರ್ಜುನ್ ಅವರ ಕಚೇರಿಯಲ್ಲಿ. ಲತಾ ಮಲ್ಲಿಕಾರ್ಜುನ್ ಅವರ ಕಚೇರಿಯಲ್ಲಿನೇ ಕಳ್ಳರು ತಮ್ಮ ಕೈಚಳಕ ತೋರಿಸಿದ್ದಾರೆ. ಗಣಿ ಜಿಲ್ಲೆ ಬಳ್ಳಾರಿಯಲ್ಲಿ ನಡೆದಿರೋ ಘಟನೆ ಇದು. ಶಾಸಕಿ ಎಂಪಿ ಲತಾ ಕಚೇರಿಯ ಬೀಗ ಮುರಿದು ಕಳ್ಳತನ ಮಾಡಿರೋದು. 4 ಜನ ಮುಸುಕುಧಾರಿಗಳಿಂದ ಬೀಗ ಮುರಿದು ಕಳ್ಳತನ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಿದೆ. ವಿಜಯನಗರದ ಹರಪನಹಳ್ಳಿಯ ಕಚೇರಿಯಲ್ಲಿ ಈ ರೀತಿಯಾಗಿ ಕಳ್ಳತನ ಮಾಡಿದ್ದಾರೆ. 2.5 ಲಕ್ಷ ನಗದು ಹಾಗೂ ಚಿನ್ನ ಬೆಳ್ಳಿಯ ಆಭರಣಗಳನ್ನ ಕಳ್ಳತನ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ. ನೋಡಿ, ಶಾಸಕಿ ಕಚೇರಿಯನ್ನೇ ಬಿಟ್ಟಿಲ್ಲ ಅಂತ ಅಂದ್ರೆ ಇನ್ನು ಜನಸಾಮಾನ್ಯರ ಮನೆಗಳಿಗೆ ಯಾವ ಗ್ಯಾರಂಟಿ? ಕದೀಮ್ರು ಎಲ್ಲಿ ಯಾವಾಗ ಯಾರ ಮನೆಗೆ ನುಗ್ತಾರೆ ಅನ್ನೋದು ಹೇಳಕ್ಕಾಗಲ್ಲ. ಸದ್ಯ ಶಾಸಕಿ ಎಂಪಿ ಲತಾ ಮಲ್ಲಿಕಾರ್ಜುನ್ ಏನಿದ್ದಾರೆ ಅವರ ಕಚೇರಿಗೆನೆ ನುಗ್ಗಿ ಬೀಗ ಮುರಿದು ಅಲ್ಲಿದ್ದಂತ ನಗದನ್ನು ಕದ್ಕೊಂಡು ಹೋಗಿದ್ದಾರೆ. ಚಿನ್ನಾಭರಣಗಳನ್ನು ಕೂಡ ಕದ್ದೊಯ್ದಿದ್ದಾರೆ. 10.80 ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನ ಕದ್ದೊಯ್ದಿದ್ದಾರೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಪಟ್ಟಣದ ಕಾಶಿ ಸಂಗಮೇಶ್ವರ ಬಡಾವಣೆಯಲ್ಲಿರುವಂತ ಶಾಸಕಿ ಲತಾ ಮಲ್ಲಿಕಾರ್ಜುನ್ ಅವರ ಕಚೇರಿ ಇದು. ಕಚೇರಿಯ ಬೀಗವನ್ನ ಮುರಿದು ಅಲ್ಲಿದ್ದಂತ ಒಡವೆ ಹಾಗೂ ನಗದನ್ನ ದೋಚ್ಕೊಂಡು ಪರಾರಿಯಾಗಿದ್ದಾರೆ. 3 ಜನರು ಬಂದು ಈ ರೀತಿಯಾಗಿ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಿದ್ದು. ಸಿದ್ದು, ಜನಸಾಮಾನ್ಯರ ಮನೆ ಕಳ್ತನ ಮಾಡಿದ್ ನೋಡಿದ್ವಿ. ಇತ್ತೀಚೆಗೆ ಪೊಲೀಸರ ಮನೆಯನ್ನು ಕೂಡ ಒಂಟಿ ಮನೆಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಅದರ ಬೆನ್ನಲ್ಲೇ ಈಗ ಶಾಸಕಿ ಕಚೇರಿ ಮೇಲೂ ಕೂಡ ಈ ರೀತಿಯಾಗಿ ಕಳ್ತನ ಆಗಿದೆ. ಕಚೇರಿಯಲ್ಲಿದ್ದಂತ ಚಿನ್ನಾಭರಣ ನಗದು ಕದ್ದೊಯ್ದಿದ್ದಾರೆ. ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಖಂಡಿತವಾಗ್ಲೂ ಸೌಖ್ಯ, ಏನಂದ್ರೆ ಸಾಕಷ್ಟು ನಾವು ಸಹ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಸಾಕಷ್ಟು ಈ ರೀತಿಯಾದಂತಹ ಕಳ್ಳತನ ಪ್ರಕರಣಗಳನ್ನ ನೋಡ್ತಾನೆ ಬಂದಿದ್ದೀವಿ. ಪೊಲೀಸ್ ಮನೆಯಲ್ಲಿ ಕಳ್ಳತನ ಮಾಡಿದ್ದು ನೋಡಿದ್ದೀವಿ, ಜಡ್ಜ್ ಮನೆಯಲ್ಲಿ ಕಳ್ಳತನ ಮಾಡಿದ್ದು ನೋಡಿದ್ವಿ. ಈಗ ಹರಪನಹಳ್ಳಿ ಶಾಸಕಿ ಆಗಿರುವಂತ MP Latha ಏನಿದ್ದಾರೆ ಅವ್ರ ಮನೆ ಕಚೇರಿಯ ಬೀಗ ಏನಿದೆ ಮುರಿದು ಕಳ್ಳತನವನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಹರಪನಹಳ್ಳಿ ಪಟ್ಟಣದಲ್ಲಿ ಬರುವಂತ ಕಾಶಿ ಸಂಗಮೇಶ್ವರ ಬಡಾವಣೆಯಲ್ಲಿ ಶಾಸಕಿ MP Latha ಅವರ ಕಚೇರಿ ಕೂಡ ಇದೆ. ಇನ್ನು ಈ ಕಚೇರಿ ಅಕ್ಕಪಕ್ಕದಲ್ಲಿ ಸಹ ಸಾಕಷ್ಟು ಸಾರ್ವಜನಿಕರಿದ್ದಾರೆ, ಜನರು ಮನೆಗಳಿವೆ. ಇವೆಲ್ಲವನ್ನ ಇದ್ರೂ ಕೂಡ ಅವರ ಕಚೇರಿಗೆ ಕೂಡ ಕಳ್ಳರು ಬಂದು 2.5 ಲಕ್ಷದ ನಗದು ಹಣ ಮತ್ತು ಸುಮಾರು 10.80 ಲಕ್ಷ ರೂಪಾಯಿ ಮೌಲ್ಯ ಮತ್ತು ಚಿನ್ನ ಬೆಳ್ಳಿ ಆಭರಣ ಏನೆಲ್ಲ ಅಲ್ಲಿತ್ತೋ ಎಲ್ಲವನ್ನ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಕೂಡ ಈಗ ತಿಳಿದು ಬಂದಿರುವಂತದ್ದು. 3ರಿಂದ 4 ಜನರು ಮುಸ್ಕಾಕೊಂಡು ಬಂದಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿರುವಂತಹ CCTV ವಿಸಲ್ಗಳಿವೆ. ಆ ವಿಸಲ್ಗಳ ಮುಖಾಂತರ ಈಗಾಗಲೇ ಹರಪನಹಳ್ಳಿಯ ಪೊಲೀಸರು ಕೂಡ ಈ ಕಳ್ಳರನ್ನ ಭೇದಿಸುವಲ್ಲಿ ಕೆಲಸಕ್ಕೆ ಮುಂದಾಗಿರುವಂತದ್ದು. ನಿಜಕ್ಕೂ ಏನು ಹರಪನಹಳ್ಳಿಯ ಶಾಸಕರ ಈ ರೀತಿಯಾಗಿ ಮನೆ ಕಚೇರಿಗೆ ಈ ರೀತಿ ಬಂದು ಕಳ್ಳತನ ಮಾಡಿರುವಂತದ್ದು ಕೂಡ ಸಾಕಷ್ಟು ಅಚ್ಚರಿ ಮೂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಜನಸಾಮಾನ್ಯರು ಕೂಡ ಸಾಕಷ್ಟು ಮನೆಗಳ ಅಕ್ಕಪಕ್ಕದಲ್ಲಿವೆ.
ಶಾಸಕರ ಮನೆಗಳೇ ಬಿಡ್ತಾ ಇಲ್ಲ ಅಂದ್ಮೇಲೆ ಇನ್ನು ಸಾರ್ವಜನಿಕರ ಮನೆ ಯಾವ ಲೆಕ್ಕಕ್ಕೆ ಬಂತು ಅಂತ ಅನ್ನುವಂತ ಮಾತನ್ನ ಕೂಡ ಸಾರ್ವಜನಿಕರು ಮಾತನಾಡ್ತಾ ಇದ್ದಾರೆ. ಸದ್ಯ ಈಗಾಗಲೇ ಹರಪನಹಳ್ಳಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಆದಷ್ಟು ಬೇಗನೆ ಈ ಕಳ್ಳರನ್ನ ಬಂಧಿಸಬೇಕು ಅನ್ನುವಂಥದ್ದು ಕೂಡ ನಡೀತಾ ಇದೆ. ಮತ್ತು ಶಾಸಕಿ ಲತಾ ಅವರು ಕೂಡ ಹೇಳ್ತಾ ಇದ್ರು, MP Lata ಅವರು ಕೂಡ ಹೇಳ್ತಾ ಇದ್ರು, ಏನು ಈ ರೀತಿಯಾದಂತಹ ಕಳ್ಳತನ ಪ್ರಕರಣ ನಿಜಕ್ಕೂ ಅವ್ರಿಗೂ ಕೂಡ ಒಂದು ಅಚ್ಚರಿಯನ್ನ ಮೂಡಿಸಿದೆ ಅಂತ ಹೇಳ್ಬೋದು. ಸದ್ಯ ಈಗ ಪೊಲೀಸರು ಕೂಡ ಈ ತರನ ಹಿಡಿಲಿಕ್ಕೆ ಸಹ ಸಾಹಸವನ್ನ ಮಾಡ್ತಾ ಇರುವಂತದ್ದು. ಸೌಖ್ಯ.
Thank you Siddu ಮಾಹಿತಿಗೆ.